ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ನೋಡಕ್ ಖುಷಿ ಆಯ್ತು. ಒಳ್ಳೆ ಮಗುವಿಂದ ನಾವು ಆತರ ಕಲ್ಕೋಬೇಕಂತ ಆಸೆ.
ಸೂಪರ್
ಸೂಪರ್
ಚೆನ್ನಾಗಿದೆ.
ಚೆನ್ನಾಗಿದೆ. ಮಕ್ಕಳು.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ.
ನನಗೆ ಫಸ್ಟ್ ಟೈಮ್ ಇಷ್ಟ ಆಗಿದ್ದು ಫಿಲಂ.
ಸೂಪರ್ ಆಗಿತ್ತು ಸರ್ ಮೂವಿ, ಮಕ್ಕಳಿಂದ ಸೂಪರ್ ಆಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅದೇ ಗೌರ್ಮೆಂಟ್ ಸ್ಕೂಲ್ ಥಾಟ್ ಇಷ್ಟ ಆಯ್ತು.
ಚೆನ್ನಾಗಿದೆ ಫಿಲಂ ಮಾತ್ರ, ಮಕ್ಕಳು ತುಂಬಾ ನೋಡೋದು ಚೆನ್ನಾಗಿದೆ.
ಸೂಪರ್ ಆಗಿದೆ ಮೂವಿ, ಕಿಡ್ಸ್ ಎಲ್ಲ ನೋಡ್ಬೋದು, ಮಕ್ಕಳೆಲ್ಲ ಸೂಪರ್ ಆಗಿದೆ.
ಚೆನ್ನಾಗಿದೆ ಮೂವಿ. ಎಜುಕೇಶನ್ ಒಂದು ಬಿಸ್ನೆಸ್ ಮಾಡಿದ್ದಾರೆ ಈಗಿನ ಕಾಲದಲ್ಲಿ, ಅದು ಚೆನ್ನಾಗಿ ತೋರಿಸಿದ್ದಾರೆ. ಎಜುಕೇಶನ್ ಎಲ್ಲ ಸ್ವಲ್ಪ ರೀಸನಬಲ್ ರೇಟ್ ಮಾಡಿದ್ರೆ ಎಲ್ಲರೂ ಕಾನ್ವೆಂಟ್ಗೆಲ್ಲ ಹೋಗ್ಬೋದು.
ಚೆನ್ನಾಗಿದೆ ಸರ್.
ಮಕ್ಕಳು ಭವಿಷ್ಯಕ್ಕೆ ಚೆನ್ನಾಗಿದೆ ಎಲ್ಲ ಪಿಕ್ಚರ್.
ಚೆನ್ನಾಗಿದೆ, ನೋಡ್ಬೋದು. ವೆರಿ ನೈಸ್, ಚೆನ್ನಾಗಿದೆ.
Education is very important to everyone, and many people are going for ICSE syllabus, CBSE ಅಂತ ಹೋಗ್ತಿದ್ದಾರೆ. ಸ್ಟೇಟ್ ಸಿಲೆಬಸ್, ಗೌರ್ಮೆಂಟ್ ಸಿಲೆಬಸ್ ಎಲ್ಲ ಒಳ್ಳೇದೇ, ಏನು ಡಿಫ್ರೆನ್ಸ್ ಇಲ್ಲ. ಕಾಲೇಜ್ ಡಿಗ್ರಿ ಹೋದ್ರೆ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲಾದ್ರೂ ಓದ್ಬೋದು. ಅದೇ ತೋರಿಸಿದ್ದಾರೆ.
ನಾವು ಓದ್ಬೋದು. ಸರ್ಕಾರಿ ಸ್ಕೂಲ್ ಇನ್ನ ಬೆಳೆಸ್ಬೇಕು. ಎಲ್ಲ ಪೇರೆಂಟ್ಸ್ಗಳಿಗೆ ಇದು ಬುದ್ಧಿ ಬರಬೇಕು. ಪ್ರೈವೇಟ್ ಪ್ರೈವೇಟ್ ಅಂತ ಸುಮ್ಮನೆ ಬಡವ್ರ ಮಕ್ಕಳನ್ನ ನಾವು ಹಿಂದಿಕ್ಕೋದು ತಪ್ಪು. ಇಂಥ ಪಿಕ್ಚರ್ಗಳು ಚೆನ್ನಾಗಿ ನೋಡಬೇಕು ಪೇರೆಂಟ್ಸು. ಸೂಪರ್. ನಾವು ಓದಿದ್ದು ಈ ಸರ್ಕಾರಿ ಸ್ಕೂಲು, ಅದು ಗ್ಯಾಪ್ನ ಮಾಡಿಸಿದ್ದೀರಾ, ಸೂಪರ್ ಐತೆ ಪಿಕ್ಚರ್.
ಸರ್, ಸಿನಿಮಾ ಮಾತ್ರ ಸೂಪರ್ ಆಗೈತೆ ಸರ್. ನಾನು ಗೌರ್ಮೆಂಟ್ ಸ್ಕೂಲೇ ಓದಿದ್ದು, ತುಂಬಾ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಆಮೇಲೆ ಲಾಸ್ಟಲ್ಲಿ ಹೇಳಿದ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಒಬ್ರು ಇದ್ರೂ ಅದನ್ನ ಓಪನ್ ಮಾಡಿಬಿಡಿ ಅಂತ. ದೇವ್ರಾಣೆಗಳು ಓಪನ್ ಮಾಡಿ ಬಿಡಬೇಕು. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಕನ್ನಡ ಮೂವಿ ಚೆನ್ನಾಗಿ ಬೆಳೆಸಿ, ಇನ್ನೊಂದು ಸ್ಕೂಲ್ ಎಲ್ಲ ಓಪನ್ ಮಾಡಿ, ಗೌರ್ಮೆಂಟ್ ಸ್ಕೂಲ್ ಹುಡುಗರಿಗೆ ಒಳ್ಳೆ ಆದ್ಯತೆ ಕೊಡಿ. ಚೆನ್ನಾಗಿದೆ ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ ಸರ್. ಎಲ್ಲ ಸಿಗ್ಬೇಕು ಸರ್, ಗೌರ್ಮೆಂಟ್ ಸ್ಕೂಲ್ ಓಪನ್ ಆಗಬೇಕು, ಸಿಗ್ಬೇಕು, ಎಲ್ಲ ಚೆನ್ನಾಗಿ ಪಾಠ ಎಲ್ಲ ಹೇಳ್ಕೊಡ್ಬೇಕು. ಅವ್ರು ಹೇಳಿದ್ರಲ್ಲ, ಒಬ್ರು ಇರಲಿ, ಮೂರು ಜನ ಇರಲಿ, ನಾಲ್ಕು ಜನ ಇರಲಿ, ಗೌರ್ಮೆಂಟ್ ಸ್ಕೂಲ್ ಯಾವಾಗಲೂ ಓಪನ್ ಇರಲೇಬೇಕು ಸರ್, ಓಪನ್ ಇರಲೇಬೇಕು. ಚೆನ್ನಾಗಿದೆ ಪಿಕ್ಚರು, ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ, ಒಳ್ಳೆ ಸರ್. ಚೆನ್ನಾಗಿ. ಇನ್ನೊಂದು ನಂದೊಂದು ರಿಕ್ವೆಸ್ಟು ಸರ್, ಎಷ್ಟು ಗೌರ್ಮೆಂಟ್ ಸ್ಕೂಲ್ಗಳಿದೆಯೋ ಅಷ್ಟು ಗೌರ್ಮೆಂಟ್ ಸ್ಕೂಲ್ಗೆ ಈ ಪಿಕ್ಚರ್ನ ಫ್ರೀಯಾಗಿ ತೋರಿಸ್ಬೇಕು ಸರ್. ಅಷ್ಟು ಚೆನ್ನಾಗಿದೆ. ಎಲ್ಲ ದೊಡ್ಡವ್ರಿಗಲ್ಲ ಸರ್, ಮಕ್ಕಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಟೀಮ್ ಅವ್ರಿಗೆ, ಈ ಪಿಕ್ಚರ್ ಟೀಮ್ ಅವ್ರಿಗೆ. ಗೌರ್ಮೆಂಟ್ ಸ್ಕೂಲು ಯಾರ್ಯಾರು ಓದ್ತಾ ಇದ್ದಾರೆ ಹುಡುಗರು, ಹಳ್ಳಿ ಆಗಲಿ ಬೆಂಗಳೂರಾಗಲಿ ಎಲ್ಲೇ ಇರಲಿ ಸರ್, ಇದೊಂದು ಪಿಕ್ಚರ್ ಮಾತ್ರ ಫ್ರೀಯಾಗಿ ತೋರ್ಸೋಕ್ಕೆ ಹೇಳಿ. ಸೂಪರ್ ಆಗಿದೆ ಮೂವಿ ಸರ್, ನಿಜಾಲು ತುಂಬ ಚೆನ್ನಾಗಿದೆ ಮೂವಿ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು GT mall 4:30 ಶೋಗೆ ಇಲ್ಲಿ ಬಂದಿದ್ದೆ. ಎಷ್ಟು ಜನ ಆಡಿಯನ್ಸ್ ಇದ್ದಾರೆ ಏನು ನೋಡೋಣ ಅಂತ. ನಿಜವಾಗ್ಲೂ ಫ್ಯಾಮಿಲಿ ಮಕ್ಕಳು ಎಲ್ಲರೂ ಇಲ್ಲಿ ತುಂಬಿದ್ರು. ಆ ಮಕ್ಳು ಎಂಜಾಯ್ ಮಾಡೋದು ನೋಡ್ಬಿಟ್ಟು ನನಗೆ ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಯಿತು. ಸೊ ಈ ಸಿನಿಮಾ ರೀಚ್ ಆಗಿದೆ. ಲೇಡೀಸು ಮತ್ತು ಚಿಲ್ಡ್ರನ್ಸ್ಗೆ ಈ ಸಿನಿಮಾ 100% ರೀಚ್ ಆಗಿದೆ ಅಂತ ನನಗೆ ಅನಿಸ್ತು. ಯಾಕಂದರೆ ಒಂದೊಂದು ಸೀನ್ಗೂ ಮಕ್ಕಳು ಯಾವ ಥರ ಎಂಜಾಯ್ ಮಾಡ್ತಿದ್ದಾರೆ, ದೊಡ್ಡವ್ರು ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ನಾನು ಅವ್ರ ಜೊತೆ ನಿಂತ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಯಾಕಂದರೆ ನಮಗೆ ಟೆನ್ಷನ್ನು, ಅಯ್ಯೋ ಹೆಂಗೆ ರಿಸೀವ್ ಮಾಡ್ತಾರೋ ಏನು ಮಾಡ್ತಾರೋ ಅಂತ. ಸೊ ನಿಜವಾಗ್ಲೂ ಮಕ್ಕಳು ಹ್ಯಾಪಿ ಆಗಿದ್ದು ನೋಡಿ ಕೆಲವು ಇದರಲ್ಲೆಲ್ಲ ಮಕ್ಕಳು ತುಂಬ ಖುಷಿ ಪಟ್ಟರು. ಸಿನಿಮಾ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಕೆಲವು ಸಜೆಷನ್ಗಳೆಲ್ಲ ಲೇಡೀಸ್ ಹೇಳ್ಬಿಟ್ಟು ಹೋದರು. ನಿಜವಾಗ್ಲೂ ಲೇಡೀಸ್ ಕಡೆಯಿಂದನೂ ಚಿಲ್ಡ್ರನ್ಸ್ ಕಡೆಯಿಂದನೂ ಈ ಸಿನಿಮಾ ತುಂಬ ಇಷ್ಟ ಆಗಿದೆ. ಇದೇ ಥರ ನಮಗೆ ಒಂದು 2 ವಾರ ಬಂದು ನಮ್ಮ ಸಿನಿಮಾನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.